ಗರ್ಭಿಣಿ ತಾಯಿ ತಗೋಬೇಕಾಗಿರುವ ಅತಿ ಬಹುಮುಖ್ಯ ಟ್ಯಾಬ್ಲೆಟ್ಗಳು. ಅವ್ರು ಗರ್ಭಿಣಿ ಇದ್ದಾಗ ಈ ಟ್ಯಾಬ್ಲೆಟ್ಗಳನ್ನ ಮಿಸ್ ಮಾಡಬಾರ್ದು. ಅವ್ರೇನಾದರೂ ಗರ್ಭಿಣಿ ಇದ್ದಾಗ ಮೊದಲು ಮೂರು ತಿಂಗಳು ಫಾಲಿಕ್ ಆಸಿಡ್ ಅನ್ನೋ ಒಂದು ಮಾತ್ರೆ ಬರುತ್ತೆ, ಈ ಮಾತ್ರೆ ತಗೋಬೇಕು. ಈ ಮಾತ್ರೆ ತಗೊಳ್ಳೋದ್ರಿಂದ ಮಕ್ಕಳಲ್ಲಿ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಅನ್ನೋ ಒಂದು ರೋಗ ಇರುತ್ತೆ, ಆ ರೋಗ ಆಗಲ್ಲ. ಈ ಐರನ್ ಆ್ಯಂಡ್ ಫಾಲಿಕ್ ಆಸಿಡ್ ಅನ್ನೋ ಒಂದು ಮಾತ್ರೆ ಇರುತ್ತೆ, ಈ ಮಾತ್ರೆಗಳನ್ನು ತಗೊಳ್ಳೋದ್ರಿಂದ ತಾಯಿಯಲ್ಲಿ ಅವರಿಗೆ ಅನೇಮಿಯಾ, ಈ ರಕ್ತಹೀನತೆ ಏನಂತೀವಿ, ಇದನ್ನು ನಾವು ತಡೆಯಬಹುದು, ರಕ್ತಹೀನತೆ ಆಗಲ್ಲ. ಕ್ಯಾಲ್ಸಿಯಂ ಮಾತ್ರೆ ಬರುತ್ತೆ, ಈ ಮಾತ್ರೆ ತುಂಬ ಬಹುಮುಖ್ಯವಾಗಿರುತ್ತೆ. ಈ ಕ್ಯಾಲ್ಸಿಯಂ ತಗೊಳ್ಳೋದ್ರಿಂದ ಅವರಲ್ಲಿ ಈ ಬಿ ಪಿಗೆ ಸಂಬಂಧಪಟ್ಟ ರೋಗಗಳು, ಹೈಪರ್ ಟೆನ್ಷನ್ನು, ಪ್ರೀ ಎಕ್ಲೆಮ್ಸಿಯಾ, ಎಕ್ಲೆಮ್ಸಿಯಾ ಇಂಥ ರೋಗಗಳನ್ನು ನಾವು ತಡೆಯಬಹುದು. ಮತ್ತು ಅವರು ಹದಿನಾರರಿಂದ ಇಪ್ಪತ್ನಾಲ್ಕು ವಾರದಲ್ಲಿ ಅವರು ಒಂದು ಅಲ್ಬೆಂಡಜಾಲ್ ಅನ್ನುವ ಒಂದು ಮಾತ್ರೆ ಬರುತ್ತೆ, ಈ ಮಾತ್ರೆ ತಗೋಬೇಕು. ಈ ಮಾತ್ರೆ ತಗೊಳ್ಳೋದ್ರಿಂದ ಅವರಲ್ಲಿ ನಾವು ಜಂತು ಹುಳುಗಳ ನಿವಾರಣೆ ಮಾಡೋದ್ರಿಂದ ಅವರಲ್ಲಿ ಅನೇಮಿಯಾನ ತಡೆಯಬಹುದು. ಗರ್ಭಧಾರಣೆ ಕನ್ಫರ್ಮ್ ಆಗುತ್ತೆ. ಕನ್ಫರ್ಮ್ ಆದ ಕೂಡಲೇ ಅವರಿಗೆ ಒಂದು ಟಿ ಡಿ ಅನ್ನೋ ಒಂದು ವ್ಯಾಕ್ಸಿನ್ ಬರುತ್ತೆ. ಈ ವ್ಯಾಕ್ಸಿನ್ ಫಸ್ಟ್ ಡೋಸ್ ತೊಗೋಬೇಕು ಯಾವಾಗ ಅವ್ರು ಬೇಗ, ಅದಾದಮೇಲೆ ಒಂದು ತಿಂಗಳಾದಮೇಲೆ ಸೆಕೆಂಡ್ ಡೋಸನ್ನು ತೊಗೋಬೇಕು ಟಿ ಡಿ. ಆದರೂ ನೆಗೆಟಿವ್ ಬ್ಲಡ್ ಗ್ರೂಪ್ ಇದ್ದರೆ ಅಂಥ ತಾಯಂದಿರು ಇಪ್ಪತ್ತೆಂಟು ವಾರದಲ್ಲಿ ಅವರು ಎನ್ ಟಿ ಡಿ ಇಮ್ನೋಗ್ಲೋಬಿನ್ ಅನ್ನೋ ಒಂದು ಇಂಜೆಕ್ಷನ್ ಬರುತ್ತೆ, ಈ ಇಂಜೆಕ್ಷನ್ ತೊಗೋಬೇಕು. ಅದಾದಮೇಲೆ ತಾಯಿ ಯಾವಾಗ ಡೆಲಿವರಿ ಆಗುತ್ತೆ, ಡೆಲಿವರಿ ಆದ ಎಪ್ಪತ್ತೆರಡು ಗಂಟೆಯಲ್ಲಿ ಅವ್ರಿಗೆ ಇನ್ನೊಂದು ಡೋಸ್ ಕೊಡ್ತಾರೆ. ಇದೇ ರೀತಿ ಕಂಟೆಂಟ್ಗಾಗಿ ಫಾಲೋ ಮಾಡಿ. ಗರ್ಭಿಣಿ ತಾಯಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ.